Praise the Lord. Greetings to you all in the name of our Lord and Savior Jesus Christ. Today's Bible verse, Exodus chapter 4, verse 2. So the Lord asked him, "What are you holding?" "A stick," he answered. ವಿಮೋಚನಕಾಂಡ 4ನೇ ಅಧ್ಯಾಯ 2ನೇ ವಚನ. ಯೆಹೋವನು ಅವನನ್ನು, ಅದೇನು ನಿನ್ನ ಕೈಯಲ್ಲಿರುವುದು ಎಂದು ಕೇಳಿದನು. ಅವನು, ಇದು ಕೋಲು ಅಂದನು. ಇಲ್ಲಿ ದೇವರು ಮೋಶೆಯೊಟ್ಟಿಗೆ ಮಾತನಾಡ್ತಾ ಇದ್ದಾರೆ ಪ್ರಿಯರೇ. ಒಂದು ಪ್ರಶ್ನೆಯ ಮೂಲಕವಾಗಿ ದೇವರು ಮೋಶೆಯೊಟ್ಟಿಗೆ ಮಾತನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಮೋಶೆಗೆ ಆಗ 80 ವರ್ಷ ವಯಸ್ಸಾಗಿತ್ತು ಪ್ರಿಯರೇ. ಆ ಒಂದು 80ನೇ ವರ್ಷದಲ್ಲಿ ಈಗಿನ ಕಾಲದವರಲ್ಲಿ ನಾವು ನೋಡಬೇಕಾದರೆ ಅವರ ಕಣ್ಣು, ಕಾಲು, ಕಿವಿ ಎಲ್ಲವುಗಳು ಕೆಲಸ ಮಾಡುವುದನ್ನು ಬಿಟ್ಟು ಬಿಡುತ್ತವೆ. ಆದರೆ ಆಗ ಮೋಶೆ 80 ವರ್ಷದವನಾಗಿದ್ದರೂ ಕೂಡ ಅವನಲ್ಲಿ ಇನ್ನೂ ಬಲವಿತ್ತು. ಅವನಲ್ಲಿ ಕಣ್ಣು, ಕಿವಿ, ಕಾಲು ಎಲ್ಲವುಗಳು ಬಲವುಳ್ಳವುಗಳಾಗಿದ್ದವು ಮತ್ತು ಶಕ್ತಿಯುಳ್ಳವುಗಳಾಗಿದ್ದವು, ಕೆಲಸ ಮಾಡುವಂಥವುಗಳಾಗಿದ್ದವು. ಅವನು ತನ್ನ ಮಾವನ ಕುರಿಗಳನ್ನು ಮೇಯಿಸುತ್ತಾ ಇದ್ದನು. ಅವನ ಕೈಯಲ್ಲಿ ಒಂದು ಕೋಲು ಇತ್ತು ಪ್ರಿಯರೇ. ಆಗ ದೇವರು ಕೇಳಿದ ಪ್ರಶ್ನೆಗೆ ಅವನು ಯೋಚಿಸಿ, ದೇವರು ಯಾಕೆ ಈ ರೀತಿ ನನಗೆ ಪ್ರಶ್ನೆ ಮಾಡುತ್ತಾ ಇರಬಹುದು, ಈ ಕೋಲು ದೇವರ ದೃಷ್ಟಿಗೆ ಕಾಣುತ್ತಾ ಇಲ್ಲವಾ ಎಂಬುದಾಗಿ ಅವನು ಆಲೋಚನೆ ಮಾಡಿರಬಹುದು. ಅವನು ಇಲ್ಲಿವರೆಗೂ ತಿಳಿದುಕೊಂಡಿರುವುದು ಇದು ಕೇವಲ ಒಂದು ಕೋಲು ಎಂಬುದಾಗಿ ಮಾತ್ರ. ಆದರೆ ದೇವರು ಕೇಳಿದ ಪ್ರಶ್ನೆಗೆ ಇದು ಕೋಲು ಎಂಬುದಾಗಿ ಅವನು ಉತ್ತರಿಸಿದಾಗ ದೇವರು ಅವನಿಗೆ ಹೇಳ್ತಾರೆ, ಅದನ್ನು ನೆಲದಲ್ಲಿ ಬಿಸಾಡು ಎಂಬುದಾಗಿ. ನೆಲದಲ್ಲಿ ಬಿಸಾಡುತ್ತಲೇ ಆ ಕೋಲು ಒಂದು ಸರ್ಪವಾಗಿ ಮಾರ್ಪಾಟಾಯಿತು ಪ್ರಿಯರೇ. ಅದು ಒಂದು ಘಟಸರ್ಪವಾಗಿತ್ತು, ಅದು ಒಂದು ಸೈತಾನವಾಗಿತ್ತು. ಇಷ್ಟು ದಿವಸಗಳವರೆಗೆ ಆ ಕೋಲನ್ನೇ ಅವನು ಹೊತ್ತುಕೊಂಡು ಸಾಗುತ್ತಾ ಇದ್ದನು. ಅದನ್ನು ಕಂಡ ಕ್ಷಣ ಮೋಶೆ ಅಲ್ಲಿಂದ ಓಡಲಿಕ್ಕೆ ಪ್ರಾರಂಭ ಮಾಡುತ್ತಾನೆ. ಆಗ ದೇವರು ಅವನಿಗೆ, ನೀನು ಹೆದರಬೇಡ, ಅದರ ಬಾಲವನ್ನು ಹಿಡಿ ಎಂಬುದಾಗಿ ಹೇಳುತ್ತಾರೆ. ಹೌದು ನನ್ನ ಪ್ರಿಯ ದೇವಜನರೇ, ನಿನ್ನ ಕಾರ್ಯ ಯಾವುದೆಂದರೆ ನೀನು ಆ ಸೈತಾನನ ಬಾಲವನ್ನು ಹಿಡಿಯಬೇಕು. ದೇವರು ಅದರ ತಲೆಯನ್ನ ಜಜ್ಜಿ ಹಾಕಿ ಬಿಡುತ್ತಾರೆ. ಈಗಾಗಲೇ ಸೈತಾನನ ತಲೆಯನ್ನು ದೇವರು ಶಿಲುಬೆಯ ಮೇಲೆ ಜಜ್ಜಿ ಹಾಕಿದ್ದಾರೆ. ನೀನು ಅದರ ಬಾಲವನ್ನು ಹಿಡಿ, ಮುಂದಿನ ಕಾರ್ಯವನ್ನು ದೇವರು ಮಾಡುತ್ತಾರೆ. ದೇವರು ಐಗುಪ್ತರಿಗೆ 10 ಉಪದ್ರವಗಳನ್ನ ಕೊಡಲಿಕ್ಕೆ ಉಪಯೋಗಿಸಿದ್ದು ಈ ಕೋಲನ್ನು ಮಾತ್ರವೇ. ಅವರು ಮುಂದೆ ಪ್ರಯಾಣ ಮಾಡುತ್ತಿರುವಾಗ ಕೆಂಪು ಸಮುದ್ರವನ್ನ ಇಬ್ಬಾಗ ಮಾಡುವಾಗಲೂ ಕೂಡ ಇದೇ ಕೋಲನ್ನು ಮೋಶೆ ಬಳಸಿಕೊಂಡನು. ದೇವರ ಅಪ್ಪಣೆಯ ಮೇರೆಗೆ ಅದನ್ನು ಚಾಚಿದಾಗ ಸಮುದ್ರ ಇಬ್ಬಾಗವಾಯಿತು. ಜನರೆಲ್ಲರೂ ಒಣ ನೆಲದಲ್ಲಿ ಮುಂದೆ ಸಾಗಿದರು ಪ್ರಿಯರೇ. ನನ್ನ ಪ್ರಿಯ ದೇವಜನರೇ, ಇವತ್ತು ನಿನ್ನ ಕೈಯಲ್ಲಿ ಏನಿದೆ?
ನಿನ್ನ ಸ್ವಚಿತ್ತವ, ನಿನ್ನ ಚಿತ್ತದ ಮೇರೆಗೆ ನೀನು ನಡೆಯುತ್ತಾ ಇದೆಯಾ? ನಿನ್ನನ್ನು ನೀನು ದೇವರಿಗೆ ಸಮರ್ಪಿಸಿಕೋ. ನಿನ್ನಲ್ಲಿ ಪಾಪಕೃತ್ಯಗಳಿವೆಯಾ? ನಿನ್ನಲ್ಲಿ ಕೋಪವಿದೆಯಾ? ಹಗೆತನ ಇದೆಯಾ? ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 19ನೇ ವಚನದಲ್ಲಿ ಹೇಳೋ ಪ್ರಕಾರ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದವತನ, ಇಂಥ ಶರೀರ ಭಾವದ ಕರ್ಮಗಳು, ದುಸ್ವಭಾವಗಳು ನಿನ್ನಲ್ಲಿವೆಯಾ? ಇವತ್ತೇ ನೀನು ನೆಲದಲ್ಲಿ ಬಿಸಾಟು ಬಿಡು. ಅವೆಲ್ಲವುಗಳು ಸೈತಾನನ ಕೃತ್ಯಗಳಾಗಿವೆ. ಅವು ಘಟಸರ್ಪಗಳಾಗಿ ನಿನ್ನನ್ನು ಹಾಳು ಮಾಡುತ್ತಾ ಇವೆ. ಆದುದರಿಂದ ನನ್ನ ಪ್ರಿಯ ಸಹೋದರ ಸಹೋದರಿ, ನಿನ್ನನ್ನು ನೀನು ದೇವರಿಗೆ ಸಮರ್ಪಿಸಿಕೋ. ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ನಿನ್ನ ಕೈಯಲ್ಲಿ ಇರಬೇಕಾಗಿರುವುದು ಸತ್ಯವೇದ. ದೇವರ ವಾಕ್ಯ ನಿನ್ನ ಕೈಯಲ್ಲಿರಬೇಕಾಗಿದೆ. ಅಂದು ಮೋಶೆಯ ಕೈಯಲ್ಲಿರುವ ಆ ಕೋಲಿನ ಹಾಗೆ ನಿನ್ನ ಕೈಯಲ್ಲಿ ಇವತ್ತು ಸತ್ಯವೇದ ಇರಬೇಕು. ನಿನ್ನ ಕೈಯಲ್ಲಿ ಇವತ್ತು ಸತ್ಯವೇದದ ವಾಗ್ದಾನಗಳಿರಬೇಕು. ನೀನು ಅವುಗಳನ್ನು ಗಟ್ಟಿಯಾಗಿ ಹಿಡಿದುಕೋ. ನಿನ್ನ ಸಮಸ್ಯೆಗಳು, ನಿನ್ನ ಜೀವಿತದಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಆ ಸತ್ಯವೇದ, ಆ ವಾಗ್ದಾನಗಳನ್ನು ಆ ಸಮಸ್ಯೆಗಳ ಕಡೆಗೆ ಚಾಚು. ದೇವರು ಅದ್ಭುತವಾದ ರೀತಿಯಲ್ಲಿ ನಿನಗೆ ಜಯವನ್ನು ಅನುಗ್ರಹಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಂದು ಮೋಶೆಗೆ ನಿನ್ನ ಕೈಯಲ್ಲಿರುವುದು ಏನು ಎಂಬುದಾಗಿ ಪ್ರಶ್ನೆ ಮಾಡಿದ ಹಾಗೆ ದೇವ, ಇವತ್ತು ನೀವು ನಮಗೆ ಕೇಳ್ತಾ ಇದ್ದೀರಿ ಸ್ವಾಮಿ, ನಮ್ಮ ಕೈಯಲ್ಲಿರುವುದು ಏನು ಎಂಬುದಾಗಿ. ದೇವ, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಲಿಕ್ಕೆ ಸಹಾಯ ಮಾಡು ಕರ್ತನೆ. ನಮ್ಮಲ್ಲಿರುವ ದುರ್ಗುಣಗಳು, ದುಸ್ವಭಾವಗಳನ್ನು ಬಿಟ್ಟು ಬಿಟ್ಟವರಾಗಿ ದೇವ ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಿ. ಸತ್ಯವೇದದ ವಾಕ್ಯಗಳನ್ನು, ಸತ್ಯವೇದದ ವಾಗ್ದಾನಗಳನ್ನ ದೃಢವಾಗಿ ಹಿಡಿದುಕೊಳ್ಳಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡಿ ನಡೆಸು ಕರ್ತನೆ. ಈ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.